ಏನ್ ಪದಿ, ಎಲ್ಗೋನ ಒಂಟೆ ಆಗ್ಲೇ ನೀನಿಯಾ ಬ್ಯಾಗ್ ಹಿಡ್ಕೊಂಡು ಒಬ್ಳೆ ಹೋಯ್ತಿದ್ಯಾ? ಯಾವಾಗ ನಿನ್ ಫ್ರೆಂಡ್ಗಳನ್ನೆಲ್ಲ ಕರ್ಕೊಂಡು ಹೋಯ್ತಾ ಇದ್ದೆ, ಈಗೇನ್ ಒಬ್ಳೆ ನೀನು ಒಂಟು ಬಿಟ್ಟೆ?
ಏ ನೆಂಟ್ರು ಮನೆಗೆಲ್ಲನೂ ಫ್ರೆಂಡ್ಗಳನ್ನ ಕರ್ಕೊಂಡು ಹೋಗಕ್ಕಾಯ್ತದೇನಕ್ಕ? ಅದಕ್ಕೆ ನೀ ಒಬ್ಳೆ ನೀ ಹೋಯ್ತಾ ಇವನಿ. ಅದೇ ಮಾರಮ್ಮನ ಹಬ್ಬಕ್ಕೆ ಹತ್ರದಾಗಿರೋರ್ಗೆ ಎಲ್ರಿಗೂ ಫೋನ್ ಹಾಕಿ ಹೇಳೋದು ಹೆಂಗಕ್ಕ? ಬೈಕತ್ತಾರ ಸುಮ್ಕೆ ನೀ. ಹ್ಞೂ, ಫೋನ್ ಹಾಕ್ಬಿಟ್ಲು ಇವಳು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಯಾಕಕ್ಕ ಸುಮ್ಕೆ ನೀ? ಅದಕ್ಕೆ ಒಂದು ಹೆಜ್ಜೆ ಹೋಗ್ಬಿಟ್ಟು ಕರೆದ್ಬಿಟ್ಟು ಬರಣಿ ಅಂತ ಹೇಳ್ಬಿಟ್ಟು. ಹೆಂಗೋ ಏನ್ ದುಡ್ಡು ಕೊಟ್ಟು ಕಾಸು ಕೊಟ್ಟು ಹಂಗಿದ್ರೆ ನಾನು ಫೋನ್ ಹಾಕ್ತಿದ್ದೆ. ಹೆಂಗೋ ಫ್ರೀ ಅಲ್ವೇ ಬಸ್ಸು, ಅದ್ ಬೆಳಿಗ್ಗೆ ಸಂಜೆ ಗಂಟ ಓಡಾಡ್ಕೊಂಬಿಟ್ಟದಾಗೆ ಕರೆದ್ಬಿಟ್ಟು ಬರಣಿ ಅಂತ ಹೋಯ್ತಾ ಇದ್ದೀನಿ. ನನಗೂ ಟೈಮ್ ಪಾಸ್ ಆಯ್ತದೆ, ಹೋಗಿ ಕರ್ದಂಗೂ ಆಯ್ತದೆ. ಬತ್ತಾರೆ ಎಲ್ರು ಮಾರಮ್ಮನ ಹಬ್ಬಕ್ಕೆ.
ಓ, ನಾನು ಹಂಗೆ ನಿನಿಯ ಮೊದ್ಲೆಲ್ಲ ಫೋನ್ ಹಾಕ್ತಿದ್ದೆ. ಇವಾಗ ಫ್ರೀ ಬಸ್ ಅಲ್ವಾ, ಎತ್ಲಿಂದ ಎತ್ತೋದ್ರು ಊರೂರ್ಗೆ ಒಂದ್ವೆ ಬಸ್ಸುಗಳು ಬಿಟ್ಟವ್ರೆ, ಹೊತ್ಕೊಳ್ಳೋದು ಫ್ರೀಯಾಗಿ ಹೋಗೋದು, ಕರೆದ್ಬಿಟ್ಟು ಬರೋದು ಅಷ್ಟೇ. ನಾನು ನೆನೆ ಹೋಗಿದ್ದೆ ನಮ್ಮ ಅಣ್ಣವ್ರ ಮಂತಕ್ಕೆ, ನನ್ನ ತಮ್ಮನ ಮಂತಕ್ಕೆ, ಎಲ್ಲಾರ್ಗೂ ಹೋಗ್ಬಿಟ್ಟು ಆಗ್ಬಿಟ್ಟು ಆಗ್ಲೇ ನಿನಿಯ ಹೇಳ್ಬಿಟ್ಟು ಬಂದಿವ್ನಿ, ಬರ್ರಿ ಮಾರಮ್ಮ ಅಂತ ಹೇಳ್ಬಿಟ್ಟು. ಅಯ್ಯೋ, ಈ 3 ವರ್ಷ ಆದ್ಮೇಲೆ ಮಾಡ್ತಾವ್ರೆ, ಒಸಿ ಜೋರಾಗೆ ಮಾಡನ್ ಬಿಡು ಅಲ್ವೇ?
ಹ್ಞೂ ಕಣಕ್ಕ, ನಾನು ಈ ಬೆಂಗಳೂರಾಗಿರೋರ್ಗೆ ಎಲ್ರಿಗೂ ಫೋನ್ ಹಾಕ್ಬಿಡ್ತೀನಿ. ಅಲ್ಲಿ ಗಂಟ ಹೋಗಕ್ಕೆ ಹಾಕಿಲ್ಲ. ಇಲ್ಲೇ ನಮ್ಮ ಅಕ್ಕಪಕ್ಕದ ಹಳ್ಳಿನಾಗಿರೋರ್ಗೆಲ್ಲನೇ ಈಗ ಬಸ್ ಐತಲ್ಲ ಇವಾಗ, 8:30 ಬಸ್ಸು ಹೊತ್ಕೊಂಡು ಹೋಗಿ ಎಲ್ರಿಗೂ ಹೇಳ್ಕೊಂಬಿಟ್ಟು ಬತ್ತೀನಿ ಕಣಕ್ಕ.
ಹ್ಞೂ ಸರಿ ಸರಿ. ನೀವೇನು ಕುರಿನಾ ಏನೋ ತೋರಿಸಿದಿರ, ಮ್ಯಾಕೆನಾ ಕೋಳಿನಾ?
ಹ್ಞೂ ಕಣಕ್ಕ, ಎರಡು ಕುರಿ ತೋರಿಸಿದೀವಿ. ಕೋಳಿ ಅದೇ ಇನ್ನು ತಂದಿಲ್ಲ, ತರಬೇಕು, ಹೋಗಿ ನೋಡನಿ. ನನ್ನ ಗಂಡಂಗೆ ಏಳಿವ್ನಿ, ಏನ್ ಮಾಡ್ತಾನೋ ಗೊತ್ತಿಲ್ಲ ಅವನು. ಏಳದ್ ಏಳಿವ್ನಿ. ಈಗ ನಮ್ಮ ಮನೆ ಕಡೆಯವ್ರಿಗೆ ಮಾತ್ರ ಹೇಳ್ಕೊಂಬಿಟ್ಟು ಬರಕ್ ಹೋಯ್ತೀನಿ. ನನ್ನ ಗಂಡನ ಮನೆ ಕಡೆಯವ್ರಿಗೆ ನನ್ನ ಗಂಡ ಗಾಡಿನ ಕರ್ಕೊಂಡು ಹೋಯ್ತೀನಿ ಅಂತ ಹೇಳವ್ನೆ. ಹಂಗೆ ಹೋದ್ರೆ ಆಯ್ತು. ಸುಮ್ಮನೆ ಯಾವರು ಬಂದ್ರೆ ಸಂದಕ್ಕಿರ್ತದೆ ನೋಡು.
ಹ್ಞೂ ಹಂಗೆ ಮಾಡು. ಹ್ಞೂ ಸರ್, ಹೋಗ್ಬಿಟ್ ಬಾ, ಮಳೆ ಬರೋಷ್ಟೊತ್ತಿಗೆ ಮನೆ ಸೇರ್ಕೋಬೇಕಲ್ಲ.
ಹ್ಞೂ ಕಣಕ್ಕ, ಅದಕ್ಕೆ ನೀವು ಹೊಂಟರದು. ಸರಿ ಕಣಕ್ಕ, ಬಸ್ಸು ಹೊಂಟೋಯ್ತದೆ. ಆಮೇಕಿಂದ ಪ್ರೈವೇಟ್ ಬಸ್ಸಾಗ ಹೋಗ್ಬೇಕಾಯ್ತದೆ, ದುಡ್ಡು ಕೊಟ್ಬಿಟ್ಟು ಹೋಯ್ತೀನಿ ನಾನು.
ಹ್ಞೂ ಸರಿ ಕಣಮ್ಮಿ, ಹುಷಾರು.
ಓ ಶಾರದಕ್ಕೋ, ಶಾರದಕ್ಕ.
ಓ ಪದ್ದಿ, ಬಾ ಬಾ ಬಾ, ಕುಂತ್ಕ ಬಾ. ಅಯ್ಯೋ ಶಿವನೇ, ಯೋಸ್ ದಿನ ಆಗಿತ್ತಮ್ಮಿ ಈ ಕಡೆ ಬಂದು. ಏ ನಮ್ಮ ಮನೆ ಕಡೆ ತಲೆ ಹಾಕು ಮನೆ ಕಬೇಡ ನೀನು, ಅಲ್ಲೇ ಇದ್ಬಿಡು. ಆ ಬಾ ಬಾ, ಕುಂತ್ಕ ಬಾ. ಅಲ್ಲ, ಬೋರದೇ ಇಲ್ವಲ್ಲ ಈ ನೋಡ್ವಿ ಮನೆ ಕಡೆ?
ಏ ಇಲ್ಲ ಕಣಕೋ, ಈಗೂ ಎಲ್ಲಿ ಬತ್ತಿದ್ದೆ, ಟೇಮ್ ಇಲ್ಲ ನನ್ಗೂನುವೆ. ಅದೇ ಮಾರಮ್ಮನ ಹಬ್ಬನಕ್ಕ, ಇಬ್ಬರ ಶುಕ್ರವಾರನುವೆ, ಶನಿವಾರ ಭಾನುವಾರ 3 ದಿನ ಇಕ್ಕೊಂಡವ್ರು ಮಾರಮ್ಮನ ಹಬ್ಬ. ಸರಿನೇ, ಎಲ್ರೂ ಬಂದ್ಬಿಡಿ. ಮರಿದಿದ್ದಂಗೆ ಬಂದ್ಬಿಡಿ.
ಓ ಮಾರಮ್ಮನ ಹಬ್ಬ ನೀನು ಹೋಗೋಳ? ಹ್ಞೂ, ನಮ್ಮೂರಾಗಿ ಕಿತ ಮಾಡ್ತಾ ಇಲ್ಲ. ಇರು, ಒಂದ್ ಲೋಟ ಕಾಪಿ ತಕೊಬಿಟ್ಟು ಬರ್ತೀನಿ.
ಅಯ್ಯೋ ಅಕ್ಕೋ, ದೇವ್ರಣೆ ಬೇಡ ಕಣಕ್ಕ, ಕಾಪಿನೂ ಬೇಡ, ಎಂಥದನ್ನು ಬೇಡ. ಕುಡ್ದು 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 ಸಾಕಾಗೋಗ್ಬಿಟ್ಟೈತಿ. ಮಾರಮ್ಮನ ಹಬ್ಬ ನೋಡಕ್ಕ ಮರಿದಿದ್ದಂಗೆ ಬಂದ್ಬಿಡಿ. ಅಣ್ಣ ಎಲ್ಲಿ ಕಾಣ್ತಿಲ್ಲ, ಹುಡುಗರು ಯಾರು ಕಾಣ್ತಿಲ್ಲ?
ಹುಡುಗರು ಸ್ಕೂಲ್ಗೆ ಹೋಗವ್ರೆ, ನನ್ ಗಂಡ ಕೆಲಸ ಅಂತ ಹೇಳ್ಬಿಟ್ಟು ಹೋಗವ್ನೆ. ಇನ್ನು ಎಲ್ಲ ಅವರೆಲ್ಲಿ ಇರ್ತಾರೆ ಮನೆಯಾಗ ಹೇಳಿ ನೀನೇನಿಯ. ಸರಿ ಹೇಳ ಆಯ್ತು. ಹ್ಞೂ ಬರ್ತೀವಿ. ಅಲ್ಲ, ಕಾಪಿನೂ ಕುಡಿಯಕ್ಕಿಲ್ಲ ಅಂತೀಯ, ಒಂದ್ ಲೋಟ ಕುಡಿಬೋದಿತ್ತು.
ಏ ಬ್ಯಾಡ ಸುಮ್ಕಿರಕ್ಕ. ಓ, ಇನ್ನೊಂದ್ ಕಿತ ಬಂದಾಗ ಊಟನೇ ನೀ ಮಾಡ್ಕೊಂಡು ಹೋಯ್ತೀನಿ ಅಕ್ಕ. ಬಂದ್ಬಿಡ್ರಿ ಎಲ್ಲನೂ, ಗುರುವಾರನೇ ಬಂದ್ಬಿಡಿ. ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲನೂ ಮಾಡೋದೇನಿ. ಶುಕ್ರವಾರದಿಂದ ಏನಿ ಎಲ್ಲನೂ ಊಟಗಳು ಎಲ್ಲ ಶುರುವಾಯ್ತವೆ. ಆರ್ತಿ ಕಣಕೋ, ಭಾನುವಾರ ಮರಿದಿದ್ದಂಗೆ ಬಂದ್ಬಿಡ್ರಿ ಕಣಕೋ. ಅಣ್ಣ ಹಿಂಗು ಮಕ್ಳಿಗೂ ಎಲ್ರಿಗೂ ಹೇಳ್ರಿ.
ಹ್ಞೂ ಆಯ್ತು ಹೇಳ್ಪದಿ, ಆಯ್ತು.
ಸರಿ ಕಣಕ್, ನಾ ಇನ್ನು ಬತ್ತೀನಿ. ತಿರುಗ ಆಮೇಕಿಂದ ಲೇಟ್ ಆಯ್ತದೆ. ಇನ್ನು ಅಕ್ಕಪಕ್ಕದ ಮನೆಯವ್ರುಗಳಿಗೆಲ್ಲ ಹೇಳ್ಬಿಟ್ಟು ಹೋಗ್ಬೇಕು. ಇನ್ನು ನಮ್ಮ ಅಮ್ಮವ್ರ ಮನೆಗೆ ಬೇರೆ ಹೋಗ್ಬೇಕು, ಅದಕ್ಕೆ ನೀವು ಹೊರಡ್ತೀನಿ.
ಅಲ್ಲ ನೋಡು, ಕಾಪಿ ಕುಡಿದಂಗೆ ಅಳ್ತಿದ್ಯಾ ನೀನು? ಇದು ಸೋರೈತು ಬಿಡು ನೀನಂತೂ.
ಏ ಬೊತ್ತೀನಿ ಹೇಳಕ, ಇನ್ನೊಂದ್ಕಿತ ಬಂದ ಕುಡಿದ್ರಾಯ್ತು. ಈಗ ಟೇಮ್ ಆಯ್ತದ, ನಾನು ಹೊರಡ್ತೀನಿ.
ಹ್ಞೂ ಸರಿ ಕಣಮ್ಮಿ, ಆಯ್ತು ಬತ್ತೀವಿ ಅವಳು. ಓ ಬಾರೇ ಯವ್ವ, ಬಾ ಬಾ, ಯೋಸ್ ದಿನ ಆದ್ಮೇಲೆ ಬತ್ತಿದ್ಯಾ, ಬಾ ಬಾ ಕುಂತ್ಕ ಬಾ.
ಓ ಏನ್ ದೊಡಮ್ಮ, ಸಂದಕ್ಕಿದೆಯೇ?
ಹ್ಞೂ ಕಣವ, ಇಷ್ಟು ಮಾತ್ರ ಇದೀನಿ, ಕುಂತ್ಕ ಕುಂತ್ಕ. ಒಂದ್ ನಿಮಿಷ ಇರು, ಕಾಪಿ ಕಬಿಟ್ಟು ಬರ್ತೀನಿ.
ಏ ದೊಡಮ್ಮ, ಬ್ಯಾಡ ಬಾ ದೊಡಮ್ಮ. ಅಯ್ಯ, ಈ ಕಾಪಿ ಗೀಪಿ ಎಲ್ಲ ಯಾರು ಕುಡಿತಾರ ದೊಡಮ್ಮ? ಬರ್ರಿ, ಅಂತದನ್ನು ಬೇಡ. ಏ
ಕುಂತ್ಕಳೆ ಸುಂಕೆ ನೀನು, ಇದೊಳ್ಳೆ ಸೊರೈತ್ ನೀನಂತೂ. ಬರೋದೇ ಅಪರೂಪ, ಒಂದ್ ಲೋಟ ಕಾಪಿನೂ ಕುಡಿದಂಗೆ ಹೋದ್ರೆ ನಿಮ್ ದೊಡ್ಡಪ್ಪ ಸುಮ್ನಿರ್ತಾನೆ, ನನ್ ಬೈತಾನ ಅಷ್ಟೇನಿಯ. ಬಂದ್ರು ಒಂದ್ ಲೋಟ ಕಾಪಿ ಕೊಟ್ಟಿಲ್ವಲ್ಲೇ ನೀನು ಅಂತ ಹೇಳ್ಬಿಟ್ಟು ಕುಂತ್ಕ.
ಏ ಬಾ ದೊಡ್ಡಮ್ಮ, ಸುಮ್ಕೇನಿಯ, ಯಾವ ಕಾಪಿನೋ ಏನೋ, ಯಾರು ಕುಡಿತಾರ ಕಾಪಿ ನೀರ? ಅಯ್ಯೋ, ಕುಡಿಯೋದೇ ಕಮ್ಮಿ ಮಾಡ್ಬಿಟ್ಟಿದೀನಿ ನಾನಂತೂ ಇವಾಗ.
ನಾನೇನು ಶಾನೆ ಮಾಡ್ಕೊಂಬಂದಿಲ್ಲ, ತಗ ಕುಡಿ ತಗ.
ನೀವು ತಗೊಳ್ಳಿ, ಬ್ಯಾಡ ಅಂದ್ರೂ ಕೇಳಕ್ಕಿಲ್ಲ.
ಹ್ಞೂ ಮತ್ತೆ ಇನ್ನೇನ್ ಸಮಾಚಾರ, ಊರ ವಿಶೇಷ?
ಅದೇ ಕಂಡಡಮ್ಮ, ಇಬ್ಬರ ಶುಕ್ರವಾರ ಮಾರಮ್ಮನ ಹಬ್ಬ ಐತೆ, ಅದಕ್ಕೇನೆ ಎಲ್ರಿಗೂ ಹೇಳ್ಬಿಟ್ಟು ಹೋಗನಿ ಅಂತ ಹೇಳ್ಬಿಟ್ಟು ಬಂದೆ. ಹಂಗೇನೆ ಅಲ್ಲಿ ಇಲ್ಲಿ ಆ ಪಕ್ಕದೂರ್ಗಾಗ್ಲೇ ಹೇಳ್ಕೊಂಬಿಟ್ಟು ಬಂದೆ. ಈಗ ಅದಕ್ಕೇನೆ ಇಲ್ಲಿಗೆ ಬಂದೀವಿ, ಇಲ್ಲೂ ಎಲ್ಲ ಹೇಳ್ಬಿಟ್ಟು ಹೋಗ್ಬೇಕಲ್ಲ, ಅದಕ್ಕೇನೆ.
ಓ ಮಾರಮ್ಮನೇನು ನಿಮ್ಮದು ಮುಗಿದೊಂದು ವಾರಕ್ಕೆ ನಮ್ಮೂರಾಗ ಮಾರಮ್ಮ. ನಾನು ಏಳಕ್ಕೆ ಬರ್ನಿ ಅಂತ ಅನ್ಕೊಂಡಿದ್ದೆ, ನಿಮ್ದೇ ಮುಗಿತೈತೇನು ಮೊದಲು? ಒಳ್ಳೇದಾಯ್ತು ಬಿಡು, ಎರಡೂರಾಗ ಒಂದೇ ದಿನ ಇಕ್ಬಿಟ್ಟಿದ್ರೆ ಬರೋಕಾಯ್ತಿರ್ಲಿಲ್ಲ.
ಹ್ಞೂ ಕಂಡ್ರಮ್ಮ, ಅಲ್ವೇ ಹೆಂಗೋ ಬುಡತ್ತಾಗೆ, ಹೆಂಗೋ ನಿಮ್ದೊಂದಿನ ನಮ್ದೊಂದಿನ ಇಕ್ಕಿದ್ದಕ್ಕೆ ಹೆಂಗೋ ಸೊರು ಐತತ್ತಾಗೆ. ಎಲ್ಲಿ ದೊಡಪ್ಪ, ಎಲ್ಲಿ ಕಾಣ್ತಾನೆ ಇಲ್ಲ?
ಹೊಲ್ತಕ್ ಹೋಯ್ತೀನಿ ದೊಡಪ್ಪ. ಹೊಲ್ತಕ್ ಹೋಗಿ ಅಯ್ಯ ಒಸಿ ತೆಂಗಿನಕಾಯಿ ಎಲ್ಲ ಕೀಳಿಸ್ಬೇಕಿತ್ತು, ಕೀಳಿಸ್ತೈತೆ. ಕುಂತ್ಕ, ಬತ್ತದಿನಿ ಇನ್ನೊಂದು ಗಂಟೆ ಅಷ್ಟೇ ಬತ್ತದೆ, ಫೋನ್ ಹಾಕ್ತೀನಿ.
ಏ ಇಲ್ಲ ದೊಡಮ್ಮ, ಹೋಗ್ಬೇಕು ನಾನುನುವೆ. ಇನ್ನೊಂದು ಎಷ್ಟೊಂದು ಕೆಲಸ ಐತೆ ಮಂತಾಗೆ, ಇನ್ನೊಂದು ಒಂದು ನಾಲ್ಕು ಮನೆ ಹೇಳ್ಕೊಬಿಟ್ಟು ಬರ್ಬೇಕು. ಹೇಳ್ಕೊಂಬಿಟ್ಟು ಹಂಗೇನೆ ಹೋಯ್ತೀನಿ ಊರಕ್ಕೆ. ನಾನು ಹೇಳ್ಬಿಟ್ಟು ಹೋಗ ನಿಮ್ಗೂನುವೆ ಬರ್ರಿ ಅಂತ ಹೇಳ್ಬಿಟ್ಟು ಅಂತ ಬಂದೆ ದೊಡಮ್ಮ. ಶುಕ್ರವಾರನೇ ನೀವು ಬಂದ್ಬಿಡಿ, 3 ದಿನ ಮಾರಮ್ಮ.
ಹ್ಞೂ ಸರಿ ತಕೊಳಮ್ಮಿ, ಆಯ್ತು. ಹ್ಞೂ ಬರ್ತೀವಿ, ನಮಗೂ ಇನ್ನೇನು ಕೆಲಸ ಇಲ್ಲ ಈಗನೂ. ಹ್ಞೂ ಹೆಂಗ ತಿರುಗ ನಮ್ಮೂರ ಹಬ್ಬಕ್ಕೂ ಕರೆದಂಗೆ ಆಯ್ತದ ನಿಮ್ಮೂನು, ಹಂಗೆ ಬರ್ತೀನಿ ತಗ.
ಹ್ಞೂ ಸರಿ ದೊಡಮ್ಮ, ಆಯ್ತು. ನಾನು ಹೊರಡ್ತೀನಿ. ಇನ್ನು ಪಕ್ಕ ಪಕ್ಕದ ಮನೆಗಳಿಗೆಲ್ಲ ಹೇಳ್ಕೊಂಬಿಟ್ಟು ಹೋಯ್ತೀನಿ.
ಅಲ್ಲ ನೀನು ಊಟನೂ ಮಾಡ್ಕೊಂಡಿದ್ದಂಗೆ ಹೋಯ್ತಿರೋದು ನೋಡು.
ಮಾರಮ್ಮನ ಹಬ್ಬಕ್ಕೆ ಬರ್ತೀನಲ್ಲ, 3 ದಿನ ಇಲ್ಲೇ ಇದ್ಕೊಂಡು ಸಂದ ತಿನ್ಕೊಂಡು ಹೋಯ್ತೀನಿ ಹೇಳು. ಹಾ ಸರಿನೇ, ಬರ್ತೀನಿ ದೊಡಮ್ಮ, ಲೇಟ್ ಆಯ್ತದೆ.
ಆಯ್ತು ಆಯ್ತು.
ಚಿಚ್ಚಿ ಚಿಚ್ಚಿ ಚಿಚ್ಚಿ.
ಓ ಪದಕ ಬಾ, ಕುಂತ್ಕ ಬಾ.
ಎಲ್ಲಪ್ಪಿ, ನಿಮ್ಮ ಅಮ್ಮ ಇಲ್ವೇನ್ ಮನೆಯಾಗೆ?
ಇಲ್ಲ ಕಣಕ್ಕ, ಅಮ್ಮ ದೇವಸ್ಥಾನಕ್ಕೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಪಕ್ಕದೂರು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೋಯ್ತು. ಬರ್ರಿ ಕುಂತ್ಕ ಬರ್ರಿ.
ಏ ಪರವಾಗಿಲ್ಲ ಬಿಡಪ್ಪ. ಅದೇ ಮಾರಮ್ಮ ಐತೆ ಶುಕ್ರವಾರ ಶನಿವಾರ ಭಾನುವಾರ. ನಿಮ್ಮ ಅಮ್ಮಂಗೆ ಹೇಳು. ಹಾ ಸರಿನೇ, ಶುಕ್ರವಾರ ನೀನು ಬರಕ್ಕೆ ನಿಮ್ಮ ಅಮ್ಮಂಗೆ ಹೇಳು ಮರೆದಿದ್ದಂಗೆ. ತಿರ್ಗಾ ಆಮೇಕಿಂದ ನಿಮ್ಮ ಅಮ್ಮ ಕರ್ದಿಲ್ಲ ಮಾಡಿಲ್ಲ ಅನ್ಕೊಬಿಟ್ಟತು. ಅಲ್ಲ ನಿಮ್ಮ ಅಮ್ಮ ಇದ್ದಿದ್ರೆ ಹೆಂಗೋ ಹೇಳ್ಬಿಟ್ಟೆ ಏನೇ ಹೋಯ್ತಿದ್ದೆ, ನಿಮ್ಮ ಅಮ್ಮ ಇಲ್ಲ ಅಂತ ಹೇಳ್ತಿದ್ಯಾ?
ಇಲ್ಲ ಕಣಕ್ಕ, ಅದೇ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೋಯ್ತು. ನಾನು ಅದಕ್ಕೆ ಮಂತಗೇನೆ ಇದ್ದೆ, ನಾನು ಬೀಗ ಹಾಕೊಂಡು ಹೋಯ್ತಿದ್ದೆ ನೋಡು. ಹೊಲದ ಕಡೆ ಹೋಗ್ಬೇಕಿತ್ತು, ನಾನು ಬೀಗ ಹಾಕೊಂಡು ಹೋಯ್ತಿದ್ದೆ. ಅಲ್ಲ ಕುಂತ್ಕೊ ಬರ್ರಿ, ಕಾಪಿ ಗೀಪಿ ಕುಡ್ಕೊಂಡು ಹೋಗಿವ್ರಂತೆ.
ಓ ನಿಮ್ಮ ಅಮ್ಮ ಇಲ್ಲ ಯಾರಿಲ್ಲ ಮನೆಯಾಗಿ, ನೀನು ಹೇಳಪ್ಪ, ನೀನು ಅನ್ಕೊಂಡ್ಸೋದು ನಿಕ್ತೀಯ ನೀನು? ಮದುವೆ ಸೆಟ್ ಐತೆ ನಿಂದು?
<laughs> ಇಲ್ಲ ಅಕ್ಕ, ಇನ್ನ ನಾನು ಹುಡುಗಿ ನೋಡ್ತಾವ್ರೆ, ವ್ಯವಸಾಯ ಅದು ಇದು ಅಂದ್ರೆ ಯಾರು ಕೊಡಕ್ಕಿಲ್ವಲ್ಲ, ಅದಕ್ಕೆ ನೀ ಅದು ಇದು ಹುಡುಕಿ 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 ನಮಗೂ ಸಾಕಾಗತ್ತಾಗ ಸುಮ್ಮನೆ ಆಗೋಗ್ಬಿಟ್ಟಿದೀವಿ ನಾವು.
ಸಿಗ್ತದೆ ಹೇಳು, ಸಿಗ್ದೆ ಇನ್ನೇನಾಯ್ತದೆ, ಸಿಗ್ತದೆ. ಯಾವ್ದನ ಹುಡುಗಿ ಹುಡುಕ್ಬೇಕಷ್ಟೇ ನೀನಿಯ.
ನೋಡೋಣ ಹೇಳು, ಈ ಮಾರಮ್ಮ ಕಳೀಲಿ, ನಾನು ನೋಡಿ ಹೇಳ್ತೀನಿ. ಆ ಚಿಚ್ಚಿಗೆ ಬಂದಿತ್ತು ಪೊದ್ದಕ್ಕ, ಹಿಂಗ್ ಕರ್ದೋಯ್ತು, ಫೋನ್ ಹಾಕಿ ಹೇಳ್ತದಂತೆ ಇನ್ನೊಂದ್ ಕಿತ್ತ ಅಂತ ಹೇಳ್ಬಿಟ್ಟು ಹೇಳ್ಬಿಡು, ಸರಿನೇ? ನಿಮ್ಮ ಅಮ್ಮಂಗ್ ನಾನು ಫೋನ್ ಹಾಕ್ತೀನಿ.
ಹ್ಞೂ, ಸರಿ ಸರಿ, ಆಯ್ತು ಆಯ್ತಕ್ಕ.
ಸರಿ ಕಣಪ್ಪಿ, ನಾನು ಇನ್ ಬರನೇ.
ಹ್ಞೂ, ಸರಿ ಅಕ್ಕ.
ಸುಶೀಲಕ್ಕ, ಸುಶೀಲಕ್ಕ.
ಓ, ಬಾ ಬಾ, ಕುಂತ್ಕ ಬಾ ಪದಿ, ಬಾ ಕುಂತ್ಕ ಬಾ. ಏ ರಮಾ, ಲೇ ರಮಾ, ಒಂದ್ ಲೋಟ ಕಾಪಿ ಇಕ್ಕೊಂಬಿಟ್ ಬಾ ಇಲ್ಲಿ.
ಅಯ್ಯೋ ಅಜ್ಜಿ, ಅಯ್ಯೋ ಏನಕ್ಕೆ ಸುಮ್ಕಿ ಕಾಪಿ, ಈಗ ತಾನೇ ಕುಡ್ಕೊಂಬಿಟ್ ಬಂದೆ, ನಮ್ ದೊಡ್ಡಮ್ಮರ್ ಮಂತಾಗೆಲ್ಲ ಕುಡ್ಕೊಂಬಿಟ್ ಬಂದೆ, ಬ್ಯಾಡ ಸುಮ್ಕಿರು.
ಅಯ್ಯೋ ನಿನ್ನ ಹಂಗಂದ್ರೆ ಹಂಗೆ ಏನೇನ್ ದಿನ ದಿನ ನಮ್ಮ ಮನೆಗೆ ಬರೋಳಂಗೆ ನೀ ಹೇಳ್ತಾಳೆ. ಆ ಇಕ್ಕೊಂಬಿಟ್ ಬರ್ತಾಳೆ, ಸುಮ್ಮನೆ ಕುಂತ್ಕ. ಕಾಪಿನ ಕುಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಉಣ್ಕೊಂಡೆ ಹೋಗ್ಬೇಕು ಇವಾಗ, ಈಗಲೇ ಹೇಳಿದೀನಿ.
ಏ ನೀನ್ ಒಳ್ಳೆ ಸೊರಾಯ್ತು, ಬಾ ಕುಂತ್ಕವ ಮ್ಯಾಲೆ. ನೋಡ್ ನನ್ನ ಮ್ಯಾಲ ಕೂರ್ಸಿ, ನೀನ್ ಕೆಳಗಡೆ ಕುಂತ್ಕೊಂಡಿರೋದು.
ಓ, ನಮ್ಮವೆಲ್ಲ ಹಳೆ ಬಟ್ಟೆ ನಡೀತವೆ ಹೇಳು. ನಾವೇನು ನೆಲದ ಕುಂತ್ಕೊಂಡ್ರೆ ನೀನೇ ಕಣವ, ನಮ್ಗಂತೂ ನೆಮ್ಮದಿ.
ನನ್ಗೂ ಅಷ್ಟೇ ಕಣಜ್ಜೆ. ಮಾರಮ್ಮ ಅಜ್ಜೆ, ಶುಕ್ರವಾರ ಶನಿವಾರ ಬಾ ಮಾರಮ್ಮ ಬಂದ್ಬಿಡಿ. 3 ದಿನ, ಶುಕ್ರವಾರ ಶನಿವಾರ ಭಾನುವಾರ 3 ದಿನನೂ ಮಾಡ್ತಾವ್ರ ನಮ್ಮೂರಾಗೆ, ಬಂದ್ಬಿಡಿ.
ಓ, ಮಾರಮ್ಮನ್ ಕರಿಯಕ್ ಬಂದೇನು? ಏನಿಕ್ಕಿತ ಜೋರನ್ನು?
ಜೋರು ಅಂತ ಕೇಳ್ತೀಯೆ, ಜೋರಾಗಿ ಮಾಡ್ತಾವ್ರ ಮಾರಮ್ಮನ ಹಬ್ಬ. 3 ವರ್ಷ ಆಯ್ತಲ್ಲ ಮಾಡಿರ್ಲಿಲ್ವಲ್ಲ, ಎಲ್ಲ ಕೊರೋನಾ ಎಲ್ಲ ಇದಾದ್ಮೇಲೆ ಮಾಡೇ ಇಲ್ಲ ಕಣಜ್ಜಿ. ಕೊರೋನಾ ಮುಂಚೆ ಮಾಡಿದ್ದೇನೆ, 3-4 ವರ್ಷದ ಮ್ಯಾಲಾಗಿರ್ಬೇಕು ಅಂತ ಅನ್ನಿಸ್ತದೆ. ಅದಕ್ಕೆ ಈಗಿತ ಜೋರಾಗೇನಿಯ ಮಾಡ್ತಾವ್ರೆ. ಹಾ, ನಾವು ಕುರಿಗಿರಿ ಎಲ್ಲಾನು ತೋರ್ಸಿದೀವಿ. ಮರಿದ್ದಂಗ್ ಬಂದ್ಬಿಡಿ ಸರಿನೇ.
ಹ್ಞೂ, ತಗಪದಿ, ಕಾಪಿ ಕುಡಿ.
ಏನಕ್ಕೆ ಇಷ್ಟೊಂದು ತಂದನಕ್ಕ ಕಾಪಿಯ?
ಏ ಕುಡಿನ, ಎಷ್ಟೈತೆ?
ಅದೇ ಮಾರಮ್ಮನ ಹಬ್ಬ ಶುಕ್ರವಾರ ಶನಿವಾರ ಭಾನುವಾರ ಎಲ್ಲಾನು ಮಾರಮ್ಮನ ಹಬ್ಬ ಐತಿ ಬರೋ ಶುಕ್ರವಾರ ಶನಿವಾರ ಭಾನುವಾರ. ಅದಕ್ಕೆ ನಿಮ್ಗೂ ಹಂಗೆ ಹೇಳ್ದಂಗ ಆಯ್ತದೆ ಅಂತ ಹೇಳ್ಬಿಟ್ಟು ಹಂಗೆ ಅತ್ತಾಗ ಬಂದೆ ನೋಡು.
ಓ ಹೌದೇನು? ಅದೇ ಹೇಳ್ತಿದ್ರು ಮಾರಮ್ಮನ ಹಬ್ಬ ಜೋರಾಗಿ ಮಾಡ್ತಾವ್ರಂತೆ ನಿಮ್ಮ ಊರಾಗೆ ಅಂತ ಹೇಳ್ಬಿಟ್ಟು. ನಮಗೂ ಆಗ್ಲೇ ನೀನಿಯ, ಅದೇ ನಮ್ಮ ನಾದ್ನೇರು ಎಲ್ಲನೂ ಆಗ್ಲೇ ನೀನಿಯ ಹೇಳಿದ್ರು, ಬರ್ರಿ ಬರ್ರಿ ಅಂತ ಫೋನ್ ಹಾಕಿದ್ರು ನೋಡು ಆಗ್ಲೇ ನೀ ಎಲ್ರು.
ನಾನು ದೂರ ಇರೋರ್ಗೆಲ್ಲ ಫೋನ್ ಹಾಕ್ತಾ ಇದ್ದೀನಿ, ಈಗ ಹತ್ರದಾಗಿರೋರ್ಗೆಲ್ಲನೂ ಹಂಗೆ ಏನೇ ಹೇಳ್ಬಿಟ್ಟು ಹೋಗನಿ ಅಂತ ಹೇಳ್ಬಿಟ್ಟು ಬಂದೆ. ಎಲ್ರು ಮರಿದಂಗ್ ಬರ್ರಿ, ಮಕ್ಕಳು ಹಂಗೆ ಅವಣ್ಣ ಇನ್ನ. ಅಜಯ್ ನೀನು ಬರ್ಬೇಕು, ಅಯ್ಯೋ ನಂದೇನಂತ ಹೇಳ್ಬಿಟ್ಟು ಸುಮ್ನಿರ್ಬೇಡ.
ಏ ನನ್ನ ಮಗಳು ಮನೆ ಐತಿ ಅವಳು ಬರ್ದಿದ್ದಂಗೆ ಇತ್ತೀನಿ, ಅಲ್ಲೇನಿಯಾ ಬತ್ತೀನಿ. ನನ್ನ ಮಗಳು ಬತ್ತೀನಿ ಅಂತಿದ್ಲಪ್ಪ, ನಾಳಿಕೋ ನಾಡದಕ್ಕ ಕರಿಯಕ್ ಬತ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು. ನಾನು ಸರಿ ಅಂತ ನಿನ್ನೆ ಹೇಳ್ದೆ. ಹೆಂಗೋ ಬಿಡು, ಈ ವರ್ಷ ನನ್ನ ಜೋರಾಗಿ ಮಾಡ್ದವ್ರಲ್ಲ. ನಮ್ಮೂರಾಗ ಈ ಕಿತ ಏನೋ ಅನ್ಕೊಂಡ್ಲೇ ಇಲ್ಲಮ್ಮ ಇನ್ನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಿಂದ್ ವರ್ಷ ಮಾಡಿದ್ರು, ಈ ವರ್ಷ ಯಾಕೆ ಅಂತ ಸುಮ್ಕಾದ್ರೇನೋ, ವರ್ಷ ಬಿಟ್ಟು ವರ್ಷ ಮಾಡ್ಗಿಡಣ ಅಂತ ಹೇಳ್ಬಿಟ್ಟು.
ಹ್ಞೂ ಹಂಗೆ ಅನ್ನಿಸ್ತದೆ. ಏನೋ ಮಾರಮ್ಮನ ಹಬ್ಬ ಅಂದ್ರೆ ಮಾತ್ರ ಖರ್ಚು ಜಾಸ್ತಿ ಬಿಡಜೆ.
ಖರ್ಚು ಒಂದಿ ಬ್ಯಾಳೆಗೆ ಏನೋ ಹೆಂಗೋ ತೂಗಿಸ್ಬಿಡ್ಬೋದಮ್ಮ, ಈ ಮೂಳೆಗೆ ತೂಗ್ಸಕ್ ಹಾಕಿಲ್ಲ.
<laughs> ಹ್ಞೂ ಕಣಜೆ, ಪೆಂಡಲ್ ಗಿಂಡಲ್ ಎಲ್ಲ ಹಾಕ್ಸ್ತಾವ್ರೆ, ಬೋಲು ಜೋರು, ಮನೆ ಮುಂದೆ ಎಲ್ಲ ಪೆಂಡಲ್ಲುಗಳೇ.
ಓಹೋ, ಹಂಗಾರಿಕಿತ ಜೋರೇ ಅನ್ನು.
ಕಣಕು ಬೋಲು ಜೋರೇ ನೀನಿಯ, ಬಂದ್ಬಿಡಿ.
ಸರಿ ಸರಿ, ಆಯ್ತು ಹೇಳು, ಬತ್ತೀವಿ. ಆಯ್ತು ಹೇಳಮ್ಮಿ, ಬತ್ತೀವಿ. ಬರ್ದ ಇನ್ನೇನ್ ಮಾಡನ್, ಬತ್ತೀವಿ ಹೇಳು.